Hello everyone, welcome to our channel. ಇವತ್ತಿನ ದಿವಸ ರಾಮನಗರ ಜಿಲ್ಲೆಯ ಗ್ರಾಮ ಲೆಕ್ಕಾಧಿಕಾರಿ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಎಕ್ಸಾಮಿನೇಷನ್ಗೆ ಯಾರ್ಯಾರು ಬರ್ದಿದ್ದೀರಾ ಅವರ ಸೆಲೆಕ್ಷನ್ ಲಿಸ್ಟ್ ಇಲ್ಲಿದೆ ನೋಡಿ. ಇಲ್ಲಿ ಮೊದಲೇ ಕೊಟ್ಬಿಟ್ಟಿದ್ದಾರೆ one is to one selection list, ಅಂದರೆ ಫೈನಲ್ ಸೆಲೆಕ್ಷನ್ ಲಿಸ್ಟ್ ಅಂತಲೇ ಹೇಳ್ಬೋದು. ಹೇಳೋದೇನು ಅದೇನೇ. ಜನರಲ್ ಮೆರಿಟ್ ಅವ್ರಿಗೆ ಕಟ್ ಆಫ್ ಎಷ್ಟು ಬಂದಿದೆ? One twenty nine point five. G M ವುಮೆನ್ಗೆ one one six, G M ರೂರಲ್ಗೆ one thirty six, G M P ಎಚ್ಗೆ one one zero, G M X M ಪಿಗೆ seventy three, G M Kannada medium ಸ್ಟೂಡೆಂಟ್ಸ್ಗೆ one thirty two point seven five, G M P D P ಅವ್ರಿಗೆ one twenty nine point two five, C one ಅವ್ರಿಗೆ one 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 point five, C one ವುಮೆನ್ಗೆ ಅಂದರೆ ಕ್ಯಾಟಗರಿ ಒನ್. ಏನಪ್ಪ ಇದು ಸಿ ಒನ್ ಅಂತ ಕನ್ಫ್ಯೂಷನ್ ಆಗಬೇಡ್ರಿ, ಅದು ಕ್ಯಾಟಗರಿ ಒನ್ ವುಮೆನ್ಗೆ one nought two point two five marks ಆಗಿದೆ ರಾಮನಗರ ಜಿಲ್ಲೆಯಲ್ಲಿ. Two A women one twenty four point five, ಪರವಾಗಿಲ್ಲ, ಚೆನ್ನಾಗಿ ತೆಗ್ದಿದ್ದಾರೆ. ರಾಮನಗರದಲ್ಲೂ ಒಳ್ಳೆ ಫೈಟ್ ಇದೆ ಅಂತಾಯಿತು. ಟೂ ಎ ರೂರಲ್ ಬಂದು one twenty seven point two five, two A P H seventy three point seven five, two B one twenty one point five, two B women one nought one point five. Category one ಮತ್ತು ಟೂ ಬಿ ವುಮೆನ್ ಆಲ್ಮೋಸ್ಟ್ ಹತ್ತತ್ರನೇ ಇದೆ. Three A one twenty eight point seven five, three A women one one five point seven five, three B one twenty six, three B women one one four point five, S C one twenty one point five, S C women ninety nine point two five, S C rural one twenty two. ನೋಡಿ, S C women, S C rural, S C P H ಈಗ ninety marks, S T one one two point five, S T women ninety seven. ಓ, ಇದು ತುಂಬ ಕಡಿಮೆ ಇರೋದಂದರೆ ಪಿ ಎಚ್ ಅವ್ರು ಬಿಟ್ಟು ಸ್ವಲ್ಪ ಕಡಿಮೆ ಜಾಸ್ತಿ ಇರೋದಂದರೆ ಎಸ್ ಟಿ ಅವ್ರದ್ದು ಕಡಿಮೆ ಸ್ಕೋರ್ ಆಗಿದೆ. ಇನ್ನೆಲ್ರದ್ದು ಓಕೆ, ಎಲ್ಲ ಹಂಡ್ರೆಡ್ ಕ್ರಾಸ್ ಆಗಿದೆ ಆಲ್ಮೋಸ್ಟ್. ಪಿ ಎಚ್ ಅಲ್ಲಿ ಯಾವಾಗೂ ಕಡಿಮೆನೇ ಇರುತ್ತೆ ಕಟ್ ಆಫ್, ಯಾಕಂದರೆ ತುಂಬ ರೇರ್ ಅಲ್ವಾ ಬರೆಯೋದು. S T rural one twenty marks. Okay, nice, ಚೆನ್ನಾಗಿ ತೆಗ್ದಿದ್ದಾರೆ ಎಲ್ಲ, ಒಳ್ಳೆ ಕಾಂಪಿಟೇಷನ್ ಇದೆ. ತೌಸಂಡ್ ಪೋಸ್ಟ್, ತೌಸಂಡ್ ಪೋಸ್ಟಲ್ಲಿ ಇಷ್ಟು ಅಂತ ಎಷ್ಟಿದೆ ಟೋಟಲ್ಲು? ಓ, ರಾಮನಗರದಲ್ಲಿ ಪರವಾಗಿಲ್ಲಲ್ಲ, ಫಿಫ್ಟಿ ಜಾಸ್ತಿನೇ ಪೋಸ್ಟ್ ಬಿಟ್ಟಿದ್ದಾರೆ. ಬೇರೆ ಜಿಲ್ಲೆಗಳಿಗೋಸ್ಕರ ಪರವಾಗಿಲ್ಲ, ಇದು ಒಳ್ಳೆ ಪೋಸ್ಟೇ.
ಇದೇನಿದು direct recruitment to post village administrative revenue unit additional selection list. ಅದು ನೀವು selection list one is to one, ಇದು ಅಡಿಷ್ನಲ್ ಸೆಲೆಕ್ಷನ್ ಲಿಸ್ಟ್. ಅಲ್ಲಿ ನೋಡಿದ್ರಲ್ಲ ಕಟ್ ಆಫ್ ಹೇಗಿದೆ ಅಂತ, ಮತ್ತೆ ಏನು ಹೇಳೋ ಅವಶ್ಯಕತೆ ಇಲ್ಲ ಅಂದ್ಕೋತೀನಿ. ಇದು ಅಡಿಷ್ನಲ್ ಲಿಸ್ಟ್ ಹೇಳ್ತಾ ಇದ್ದೀನಿ. ಶಶಿಧರ್ ಅನ್ನೋರ್ದು ಫಸ್ಟ್ ಇದೆ. ಅಕಸ್ಮಾತ್ ಏನಾದರೂ ಅಲ್ಲೇನಾದರೂ ಸೆಲೆಕ್ಷನ್ ಲಿಸ್ಟಲ್ಲಿ ಇರೋರು ಜಾಯಿನ್ ಆಗಿಲ್ಲ ಅಂದರೆ ಅಡಿಷ್ನಲ್ ಲಿಸ್ಟಲ್ಲಿ ಇರೋರು ಸೇರ್ಕೋತಾರೆ. ಹಾಗೆ one twenty six point seven five ಇದೆ. ಓಕೆ, ಇದು ಅಡಿಷ್ನಲ್ ಲಿಸ್ಟಲ್ಲಿರೋ ಅಂಥವ್ರದ್ದು. ರಾಮನಗರ ಜಿಲ್ಲೆದು ಈಗ ನೋಡಿದ್ದೀವಿ, ನೆಕ್ಸ್ಟ್ ಜಿಲ್ಲೆದು ನೋಡ್ಬಿಡೋಣ. ಯಾಕಂದರೆ ಇಲ್ಲ ಡೈರೆಕ್ಟಾಗಿ ಕಟ್ ಆಫ್ ಕೊಟ್ಟಿರೋದ್ರಿಂದ ನಾವೇನು ಎಕ್ಸ್ಟ್ರಾ ನೋಡಬೇಕು ಅಂತ ಏನಿಲ್ಲ. ನೆಕ್ಸ್ಟ್ ಜಿಲ್ಲೆದು ಸೇರಿಸ್ಕೊಂಡು ಹೋಗೋಣ, ಬೇಗ ಬೇಗ ಆಗುತ್ತೆ. Let's go. Dharwad ಜಿಲ್ಲೆ. ಧಾರವಾಡ ಜಿಲ್ಲೆಯಲ್ಲಿ ಎಷ್ಟು ಜನ ಸೆಲೆಕ್ಷನ್ ಆಗಿದ್ದಾರೆ? Oh my god, only ten members ಸೆಲೆಕ್ಷನಲ್ಲಿರೋದು, additional ಲಿಸ್ಟಲ್ಲಿರೋದು. ಅಂತಿಮ ಆಯ್ಕೆ ಹನ್ನೆರಡು ಜನ, ಕೇವಲ ಹನ್ನೆರಡು ಜನ ಮಾತ್ರ ಸೆಲೆಕ್ಷನ್. ಅಲ್ಲಿ ರಾಮನಗರ ಜಿಲ್ಲೆಯಲ್ಲಿ ಐವತ್ತು ಪೋಸ್ಟ್ ಇತ್ತು, ಇಲ್ಲಿ ಬರೀ ಹನ್ನೆರಡು. ಯಾರ್ಯಾರು ಎಷ್ಟೆಷ್ಟು ತೆಗ್ದಿದ್ದಾರೆ ನೋಡೋಣ ಸೆಲೆಕ್ಷನ್ ಲಿಸ್ಟಲ್ಲಿ ಇಲ್ಲಿ ಹೇಗಿದೆ ಕಟ್ ಆಫ್ ಅಂತ. General merit rural one forty one point five ನೋಡಿ, ಒನ್ ಫಾರ್ಟಿ ಒನ್ ಹೆವಿ ಕಷ್ಟ ಐತಪ್ಪ question paper. One forty one ಅಂದರೆ great. Ninety seven born, two thousand born ಇರೋರು ಟು ಕೆ ಕಿಡ್ ಇಬ್ಬರೇ ಅನಿಸುತ್ತೆ, ಇನ್ನೆಲ್ಲ ನೈಂಟೀಸ್ ಕಿಡ್ಡೇ ಇದ್ದಾರೆ. ಓಕೆ, ಸ್ಕೋರ್ ನೋಡೋಣ cut off first. G M rural ಬಂದುಬಿಟ್ಟು one forty one point five, G M others one thirty four point two five, category two A one twenty eight point seven five, general merit one twenty seven point two five rural. ಅದು ಜನರಲ್ ಮೆರಿಟ್ ರೂರಲ್ಲೇ, ಇದು ಜನರಲ್ ಮೆರಿಟ್ ರೂರಲ್ಲೇ. ಬಟ್ ಕ್ಯಾಟಗರಿ ಕ್ಲೈಮ್ಡಲ್ಲಿ ತ್ರೀ ಬಿ ಟು ಬಿ ಅಂತಿದೆ, ನೋಡ್ಕೊಳ್ಳಿ ಅದು ಸ್ವಲ್ಪ. Two A women one twenty ಅಂದರೆ ಅವ್ರ ಕ್ಯಾಟಗರಿ ಕ್ಲೈಮ್ ಮಾಡಿರೋದು. ಇಲ್ಲಿ ರೋಸ್ಟರಲ್ಲಿ ಇದು ಏನು ಬಂತೆ ಅದು ಜಿ ಎಮ್ ವುಮೆನ್ ಅಂತಿದೆ one one four point five, S C others one one two point two five, S T one one ten point five, category two B one nought nine point two five, category one one nought two point seven five, S C women eighty six point two five, G M P H seventy two point five. ಯಾರ್ಯಾರು ಸೆಲೆಕ್ಷನ್ ಆಗಿದ್ದಾರೆ ಅಂತ ನೋಡ್ಕೊಂಬಿಡಿ. ಬಸವಣ್ಣ ಬಸವಣ್ಣಪ್ಪ ಎಲ್ಲಪ್ಪ, ಅಯ್ಯೋ ಇವ್ರ ಹೆಸರುಗಳು ಸ್ವಲ್ಪ ಕಷ್ಟ ಆಗಿದೆ. ಬಸವಣ್ಣಪ್ಪ ಬಾಗೋಡಿ, ಎಲ್ಲಪ್ಪ ಬಾಗೋಡಿ, ಇವರು ಸೆಲೆಕ್ಷನ್ ಆಗಿದ್ದಾರೆ. ಓಕೆ, ಉತ್ತರ ಕರ್ನಾಟಕ ಅಲ್ವಾ? ರಶ್ಮಿ ಎಚ್. ಎಲ್ಲಂದರೂ ರಶ್ಮಿ ಅನ್ನೋ ಹೆಸ್ರುಗಳು ಮಾತ್ರ ಎಲ್ಲಿ ನೋಡಿದ್ರು ಇರ್ತೈತಪ್ಪ, ಯಾವ ಸೆಲೆಕ್ಷನ್ ಲಿಸ್ಟಲ್ಲಿ ನೋಡಿದ್ರು. ನನ್ನ ಫ್ರೆಂಡು ಒಬ್ಬರಿದ್ದಾರೆ, ಅವರು ಸೆಲೆಕ್ಷನ್ ಆಗಿದ್ದಾರೆ. ಹ್ಞೂ ಓಕೆ ಫೈನ್. ನೆಕ್ಸ್ಟ್ ಜಿಲ್ಲೆನೂ ಇದರಲ್ಲೇ ಮಾಡಿಬಿಡಬೋದು ಅನಿಸುತ್ತೆ, ಯಾಕಂದರೆ ಬರೀ ಹನ್ನೆರಡೇ ಪೋಸ್ಟ್ ಇದೆ ಅಲ್ವಾ, ಜಾಸ್ತಿ ಏನು ಹೇಳೋ ಅವಶ್ಯಕತೆ ಇಲ್ಲ ಅನಿಸುತ್ತೆ, ಬೇಗ ಬೇಗ ಆಗೋಗಿದೆ. ನೆಕ್ಸ್ಟ್ ನೋಡೋಣ, ಈ ಅಡಿಷ್ನಲ್ ಲಿಸ್ಟಲ್ಲಿರೋರು ಎಷ್ಟು ತೆಗೆದಿದ್ದಾರೆ. Vinayak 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 one one seven ತೆಗ್ದಿದ್ದಾರೆ. ಓ, one one seven one forty one, ಎಲ್ಲಿಂದ ಎಲ್ಲಿ ಡಿಫ್ರೆನ್ಸು? ಅಬ್ಬಾ, ಬಸವನಪ್ಪ ಜಾಸ್ತಿನೇ ತೆಗ್ದಿದ್ದಾರೆ ಸ್ಕೋರ್. ನೆಕ್ಸ್ಟ್ ಲಿಸ್ಟ್ಗೆ ಹೋಗೋಣ ಬನ್ನಿ ಬನ್ನಿ ಬನ್ನಿ. ಚಿಕ್ಕಮಂಗ್ಳೂರ್ದು ನೋಡೋಣ. ಚಿಕ್ಕಮಗಳೂರು ಜಿಲ್ಲೆಯ ಅಲ್ಲಿ ಎಷ್ಟು ಎಷ್ಟು ಜನ ಸೇರಿದ್ದಾರೆ, ಸೆಲೆಕ್ಟ್ ಆಗಿದ್ದಾರೆ ಅಂದರೆ ಇಪ್ಪತ್ತ ಮೂರು ಜನ. ಇಪ್ಪತ್ತ್ಮೂರು ಜನಗಳಿಗೆ ಒನ್ ಇಷ್ಟು ಒನ್ ಅಂತಿಮ ಆಯ್ಕೆ ಪಟ್ಟಿಯನ್ನು ಬಿಟ್ಟಿದ್ದಾರೆ. ಚಿಕ್ಕಮಗಳೂರು ಚಿಕ್ಕಮಗಳೂರವರು ಪರವಾಗಿಲ್ಲ, one forty three three A general merit rural ಇದ್ದ ಬರುತ್ತೆ one forty three one forty three ಎಲ್ಲ ಜಿಲ್ಲೆಯಲ್ಲೂ ಒಂದಲ್ಲ ಒಬ್ಬರು ತೆಗ್ದಿರ್ತಾರೆ, ಅಂದರೆ ಒಬ್ಬರು ಇಬ್ಬರು ತೆಗ್ದಿರ್ತಾರೆ ಅಷ್ಟೇ. General merit rural one thirty. ಯಾಕೆ ಹೇಳ್ತಿದ್ದೀನಿ ಅಂದರೆ ಒನ್ ಫಾರ್ಟಿ ತ್ರೀ ಜಾಸ್ತಿ ಸ್ಕೋರ್ ಅಂತ, ಯಾಕಂದರೆ ಕ್ವಶನ್ ಪೇಪರ್ ಅಷ್ಟು ಟಫ್ ಅನಿಸ್ತು ಅದಕ್ಕೆ. ಜನರಲ್ ಮೆರಿಟ್ ರೂರಲ್ಲು ಬಂದುಬಿಟ್ಟು one thirty point seven five, general merit women cut off ಬಂದು ಟೂ ಎ ಕ್ಯಾಟಗರಿಗೆ ಒನ್ ಟ್ವೆಂಟಿ ತ್ರೀ, ಓಕೆನಾ. General merit rural two A one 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 two two, general merit other one twenty, S C rural ಬಂದು one one nine point seven five, three B others one one nine point seven five. ಇದರಲ್ಲಿ ಟೂ ಎ ಇದೆ, ಓಕೆ, ಟೂ ಬಿ ಇಲ್ಲ ಅನಿಸುತ್ತೆ ಅಲ್ವಾ. ಟು ಬಿ ಹಾಂ ಟು ಬಿ ಅದರ್ಸ್ ಇದ್ದಾರೆ one one eight ಪೊ eight one one eight two ಬಿಯಲ್ಲಿ, two A others one one seven. ಟೋಟಲಾಗಿ ಒಟ್ಟಿನಲ್ಲಿ ಟ್ವೆಂಟಿ ತ್ರೀ ಪೋಸ್ಟ್ ಬಿಟ್ಟಿದ್ದಾರೆ, ನೋಡ್ಕೋಬೋದಾಗಿದೆ. ರೋಹಿತ್ ಇರೋದು ಫಸ್ಟ್ ಲಿಸ್ಟಲ್ಲಿದೆ ಚಿಕ್ಕಮಗಳೂರು. ಇನ್ನು ನೆಕ್ಸ್ಟ್ ಲಿಸ್ಟ್ಗಳನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ನಿಮ್ಮದೇನಾದರೂ ಇದ್ದರೆ ಕಂಗ್ರ್ಯಾಚುಲೇಷನ್ಸ್, ಅಕಸ್ಮಾತ್ ಇಲ್ಲ ಅಂದರೆ ಅಡಿಷ್ನಲ್ ಲಿಸ್ಟಲ್ಲಿ ನೋಡಿ, ಅಡಿಷ್ನಲ್ ಲಿಸ್ಟ್ ಬೇರೆ ಇದೆ. ಓ ಇಲ್ಲ, ಆಲ್ರೆಡಿ ರಿಸರ್ವೇಷನು ಎಲ್ಲ ಮಾರ್ಕ್ಸ್ ಎಲ್ಲ ಕೊಟ್ಟಿದ್ದಾರೆ, ನೋಡ್ಕೊಂಬಿಡಿ. ಇಲ್ಲಿ ನೀವು ಸ್ಲೋ ಮಾಡಿ ನೋಡ್ಕೊಳಿ, ಓಕೆನಾ. ನಾನೆಲ್ಲ ಹೇಳೋಕ್ಕಾಗಲ್ಲ. ಇಲ್ಲಿ ನೋಡಿ, ಇಲ್ಲಿ ಹೆಸ್ರುಗಳ್ನ ನೋಡ್ಕೋಬೋದು ನೀವು, ಯಾರ್ಯಾರು ಯಾರ್ಯಾರ್ದು ಸೆಲೆಕ್ಷನ್ ಆಗಿದೆ, ಯಾರ್ಯಾರ್ದು ಆಗಿಲ್ಲ ಅಂತ.
ಇದು ಅಡಿಷ್ನಲ್ ಲಿಸ್ಟ್. ಇದರಲ್ಲೂ ಕೂಡ ಇಪ್ಪತ್ತ ಎರಡಿದೆ. ಅವ್ರೇನಾದರೂ ಬರಲ್ಲ ಅಂದರೆ ಆ ಕ್ಯಾಟಗರಿಯವ್ರಿಗೆ ಅಲ್ಲಿಂದ ಮಾತ್ರ ಪೋಸ್ಟ್ ಕೊಡೋಕ್ಕಾಗುತ್ತೆ. ಯಾಕಪ್ಪ ಒಬ್ಬರೋ ಇಬ್ಬರೋ ಬಂದಿಲ್ಲ ಅಂದರೆ ಇವ್ರು ಇಷ್ಟು ಜನದ್ದು ಲಿಸ್ಟ್ ಯಾಕೆ ಕೊಟ್ಟವ್ರೆ ಅಂತ ಎಲ್ಲರೂ ಕನ್ಫ್ಯೂಷನ್ ಆಗಿಬಿಡ್ರಿ. ಇಲ್ಲಿ ನೋಡ್ತಾ ಇರ್ಬೋದು, general merit women one twenty three, ಓಕೆನಾ? ಜನರಲ್ ಮೆರಿಟ್ ಅವ್ರು ಸೇರ್ಕೊಂಡಿಲ್ಲ ಅಂದರೆ ಜನರಲ್ ಮೆರಿಟ್ ಅವ್ರನ್ನೇ ಸೇರಿಸ್ಕೋಬೇಕು, ಇನ್ನು ಬೇರೆ ಕ್ಯಾಟಗರಿಯವ್ರನ್ನ ಸೇರಿಸ್ಕೊಳಕ್ಕಾಗಲ್ಲ ಅಂತ. ಅಂದರೆ ಜನರಲ್ ಮೆರಿಟಲ್ಲಿ ಆಲ್ಮೋಸ್ಟ್ ಬರ್ತಾರೆ ಎಲ್ಲನೂ. ಅಯ್ಯೋ ಸಾರಿ, ಹಂಗಲ್ಲ. ಇವಾಗ ಟು ಎ ಕ್ಯಾಟಗರಿ ರಿಸರ್ವ್ ಇರೋದು, ಜನರಲ್ ಮೆರಿಟ್ ಎಲ್ಲರೂ ಸೇರ್ಕೋತಾರೆ. ಅಲ್ಲೇನು ಜಾಸ್ತಿ ಸ್ಕೋರ್ ಯಾರು ತೆಗೆದಿರ್ತಾರೆ ಅವ್ರು ಸೇರ್ಕೋತಾರೆ, ಓಕೆ. ಅದೆಲ್ಲ ಹಂಗಲ್ಲ. ಇವಾಗ two A category vertical reservation ಇರುತ್ತೆ ಅಲ್ವಾ? ಟು ಎ ಕ್ಯಾಟಗರಿ ಅವ್ರದ್ದು ಎರಡು ಪೋಸ್ಟ್ ಇದೆ, ಟೋಟಲಿ ಮೂರು ಪೋಸ್ಟ್ ಇದೆ ಟು ಎ ಕ್ಯಾಟಗರಿಲಿ, ವುಮೆನು ರೂರಲ್ ಅದರ್ಸ್ ಅಂತ. ಟು ಎ ಕ್ಯಾಟಗರಿಲಿ ಎಷ್ಟು ಇಲ್ಲಿ ಟು ಎ ವುಮೆನ್ ಬಂದಿಲ್ಲ ಅಂದರೆ ಟು ಎ ವುಮೆನ್ಗೆ ಕೊಡಬೇಕು, ಹಾರಿಜಾಂಟಲ್ ರಿಸರ್ವೇಷನ್ ವುಮೆನ್, ಓಕೆನಾ? ಟು ಎ ರೂರಲ್ ಅವ್ರು ಬಂದಿಲ್ಲ ಅಂದರೆ ಟು ಎ ರೂರಲ್ ಅವ್ರಿಗೆ ಕೊಡಬೇಕು, ಅರ್ಬನ್ ಅವ್ರು ಕೊಡೋಕ್ಕಾಗಲ್ಲ, ರೂರಲ್ ಇದೆಯಲ್ಲ ಅಲ್ಲಿ ಅವ್ರಿಗೆ ಕೊಡಬೇಕು. ಅದಕ್ಕೆ ಇಷ್ಟಕ್ಕೆ ಇಷ್ಟೂ ಪೋಸ್ಟು ಬಿಡ್ತಾರೆ. ಅಲ್ಲಿ ಯಾರ್ಯಾರು ಬಂದಿರಲ್ಲ ಆ ಜಾಗಕ್ಕೆ ಇವ್ರು ಇವ್ರನ್ನ ಸೇರಿಸ್ಕೋತಾರೆ ಹಾಗೆ. ಓಕೆ ಫ್ರೆಂಡ್ಸ್, ಎಲ್ಲ ಕ್ಲಾರಿಟಿ ಸಿಕ್ಕಿದೆ ಅಂದ್ಕೋತೀನಿ. ಅಕಸ್ಮಾತ್ ಏನಾದರೂ ಡೌಟ್ ಇದ್ದರೆ ಕೇಳಿ, ಕಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you and subscribe to our channel. Bye bye.